ತುಂಬ ಜನ ಹೇಳ್ತಾರಲ್ಲ, ದೆವ್ವ ಹಿಡ್ಕೊಂಡಿತ್ತು ಅನ್ನೋ ಮಾತು, ಆಮೇಲೆ ನನಗೆ ಕಾಣಿಸ್ತು ಏನೋ ಆ ಥರ ಅಂತನ್ನೋದು, ಅಥವಾ ಯಾರ್ದು ಬೆನ್ನ ಮೇಲೆ ಹೊಡಿತೋದು, ಮಾರ್ಕ್ ಮೂಡಿತ್ತು ಅಂತ.
ಕಿಟಕಿ ಹತ್ರ ನಿ ಕಿಟಕಿಯಿಂದ ಒಳಗಡೆ ಬಂದುಬಿಟ್ಟಿದ್ದೆ. ಪ್ಯಾರಿಷನ್ನು ನಿಂತ್ಕೊಂಡಿದ್ದೆ ಅಲ್ಲಿ. ಅದು ನನ್ನನ್ನೇ ನೋಡ್ತಾ ಇದೆ. ಶರೀರವನ್ನು ಪ್ರವೇಶ ಮಾಡೋದು ಯಾಕೆಂದರೆ ನಾವು ಊಟ ಮಾಡಿದರೆ ಅದಕ್ಕೆ ತೃಪ್ತಿ ಆಗುತ್ತೆ ಅಂತ. ಹಾಗೆ ಅವು ತಗೊಳ್ಳೋದು ಎಕ್ಸ್ಪೀರಿಯನ್ಸಸ್ಸನ್ನು. Even the the urge for sex also they complete entering different bodies. Death bed ಮೇಲಿರೋ ಅಜ್ಜಿ, ಆಕೆಗೆ ನಿನ್ನ ಕೊನೆ ಆಸೆ ಏನಾರು ಏನಾರು ಇದೆಯೇನಮ್ಮ ಅಂತ ಕೇಳಿದ್ರೆ ಹೇಳ್ತದೆ ಅಜ್ಜಿ, ಇಲ್ಲ ಅಂತ ಹೇಳೋದೇ ಇಲ್ಲ. ಯಾಕೆಂದರೆ ಈಗ ಜಾಸ್ತಿ ಭಾರ ಹೊತ್ಕೊಂಡಿದ್ರೆ ನಾವು ಮೌಂಟ್ ಎವರೆಸ್ಟ್ ಹತ್ತಕ್ಕಾಗುತ್ತೇನೋ?
ಆಗಲ್ಲ.
ಆಗಲ್ಲ. As simple as that.
ಕಥೆಗಳಲ್ಲಿ ಓದ್ತೀವಲ್ಲ, ದೇವಲೋಕ, ಇಂದ್ರ ಮತ್ತು ಅದು ಅದೇ ಅದೇ ಲೋಕ ಹೇಳ್ತಾರದು ನೀವು,
ಹಾಂ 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 ಹೌದು, ಎಲ್ಲ ಲೋಕಗಳು ಇದ್ದಾವೆ.
ಅಪ್ಸರಿಯರು ಅದೆಲ್ಲ ಇದೆಯಾ ಅಂತೀರಾ?
ಹಾಂ, ಅದರದ್ದೊಂದು ಚಾಪ್ಟರ್ನ ಕೂಡ ನಾನು ಬರೆದಿದ್ದೀನಿ ನನ್ನ ಪುಸ್ತಕದಲ್ಲಿ, ಹೇಗೆ ಇರುತ್ತೆ ಅವೆಲ್ಲ ಅಂತ ಹೇಳಿ.
ಓಕೆ ಓಕೆ ನೀವು ಹೇಳ್ತಿರ್ಬೇಕಾದ್ರೆ ಒಂದು ಶಬ್ದನ ಯೂಸ್ ಮಾಡಿದ್ರಿ, ಅದು ದೆವ್ವ ಭೂತ ಪ್ರೇತ ಅಂತ ನನಗೆ ಅನಿಸ್ಲಿಲ್ಲ, because I knew it ಅಂತ ಹೇಳಿದ್ರಿ. ಈಗ ನೀವು ಆ ಪ್ರಶ್ನೆ ಆ ವಿಚಾರ ಬಂದಿರೋದ್ರಿಂದ ಕೇಳ್ತಾ ಇದ್ದೀನಿ. ನಮಗೆ ಈ ಥರ ವಿಚಾರಗಳಲ್ಲಿ ಮಾತಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ಗೂಸ್ ಬಂಪ್ಸ್ ಬರುತ್ತೆ ನಮಗೆ. ಎರಡೂ ಟೈಮಲ್ಲಿ ಗೂಸ್ ಬಂಪ್ಸ್ ಬರುತ್ತೆ. ಈ ಥರ ಮಾತಾಡಿದಾಗೂ ಬರುತ್ತೆ, ದೆವ್ವಗಳ ಬಗ್ಗೆ ಮಾತಾಡಿದಾಗೂ ಬರುತ್ತೆ.
Because in unknown area to the mind you see.
Yeah yeah so ಈಗ ಇದೆಲ್ಲ ಇದೆ ಅಂದಮೇಲೆ ದೆವ್ವ ಭೂತಗಳು ಇದೆ ಅಂತ ಅರ್ಥನಾ?
ನೂರಕ್ಕೆ ನೂರಷ್ಟಿದೆ.
ಹೌದಾ? ಅದು ಏನು ಮತ್ತೆ ಹಾಗಾದ್ರೆ?
ಅದೇ ಒಂದು ಪ್ರೇತಲೋಕ ಅಂತಲೇ ಇದೆ. ಈಗ ನಮ್ಮಲ್ಲಿ ಧಾರ್ಮಿಕವಾಗಿ ಯಾರು ತೀರ್ಕೊಂಡಾಗ ಹತ್ತು ಹತ್ತು ದಿವಸ ಕ್ರಿಯೆಗಳನ್ನು ಮಾಡೋದು, ಹನ್ನೊಂದನೇ ದಿವಸ ಮಾಡೋದು, ಹದಿಮೂರನೇ ದಿವಸ ಮಾಡೋದು ಎಲ್ಲ ಇದೆಯಲ್ಲ, they are not blind beliefs. ಅರೆ ಮತ್ತೆ ಈ ಪ್ರಶ್ನೆ ಹಾಕಬೇಡಿ, ಏನು ನಮ್ಮ ದೇಶದಲ್ಲಿ ಮಾತ್ರ ಈ ರೀತಿ, ಬೇರೆ ದೇಶಗಳಲ್ಲಿ ಅವರೆಲ್ಲ ಏನೂ ಮಾಡಲ್ವಲ್ಲ ಅಂತ. ನನ್ನ ದೃಷ್ಟಿಯಲ್ಲಿ ಅದು ಪ್ರಶ್ನೆನೇ ಅಲ್ಲ. ಅದು ಅಲ್ಲಿ ಮಾಡದೇ ಇದರಿಂದ ಏನು ಆಗ್ತಿದೆ ಅನ್ನೋ ಉತ್ತರ ನಿಮಗೆ ಗೊತ್ತಿದೆಯಾ? ಇಲ್ಲ, ಗೊತ್ತಿಲ್ಲ ಅಲ್ವಾ? ಹಾಗಾಗಿ ಪ್ರಶ್ನೆ irrelevant because it's totally made up of ignorance. ಇದನ್ನು ಮಾಡ್ತಾ ಇದ್ದರೆ ಏನಾಗುತ್ತೆ, ಮಾಡದೇ ಇದ್ದರೆ ಏನಾಗುತ್ತೆ ಅನ್ನೋದು ಶಾಸ್ತ್ರಗಳಲ್ಲಿ ಎಲ್ಲ ಬರೆದಿಟ್ಟಿದ್ದಾರೆ, ಆಯಿತಾ? ಹಾಗಾಗಿ ಈ ಈ ಪ್ರಕ್ರಿಯೆ ಅಂತ ಏನು ನಾವು ಮಾಡ್ತೀವಿ ಅದು ಪ್ರೇತಲೋಕಕ್ಕೆ ಈ ಶರೀರದಿಂದ ಬಿಡುಗಡೆ ಆಗಿ ಕಳಿಸ್ಕೊಡುವಂತಹ ಒಂದು ಪ್ರಕ್ರಿಯೆ ಅದು.
ಸೊ ಪ್ರೇತಲೋಕವೂ ಇದೆ, ಪಿತೃಲೋಕವೂ ಇದೆ. ಅದರಲ್ಲೂ ಕೂಡ ಈ ನಮ್ಮ ಜನ್ಮದಲ್ಲಿದ್ದಾಗ ನಾವು ಮಾಡಿದಂತಹ ಕಾರ್ಯಗಳಿಂದ ಒಂದು ಒಟ್ಟು ಮೊತ್ತವಾಗಿ ಒಂದು ಕರ್ಮ ಅಂತ ಒಂದು ಬ್ಯಾಗೇಜ್ ಆಗ್ತದೆ. ಬ್ಯಾಗೇಜ್ ಸಾವು ಅಂದರೆ ನೋಡಿ, ಈಗ ಒಂದು ಹೇಳ್ಬೇಕಾದ್ರೆ ಇನ್ನೊಂದು ಕನೆಕ್ಟ್ ಆಗ್ತಿದೆ, ನಾನೇನು ಮಾಡಲಿ ಇದನ್ನು ಹೇಳಿದ್ರೆ ಅದನ್ನು ಏನು ಹೇಳಿದ್ರೆ ಅದನ್ನು ಡಿಫೈನ್ ಮಾಡೋಕ್ಕಾಗಲ್ಲ.
ಗೊತ್ತಾಯ್ತು.
ಸಾವು ಅಂದರೆ ಏನು? ಈ ಪಂಚಭೂತಗಳ ಏನು ಒಂದು ಶರೀರದ ಮೇಲಿನ ಕವಚ ಇದೆ, ಇದೊಂದು ಕೋಶ ಅಷ್ಟೇ, ಇದು ಡಿಸೆಂಟಿಗ್ರೇಟ್ ಆಗುತ್ತೆ. ಹಾಂ, ಅದಕ್ಕೆ ತಾನೇ ನಾವು ಹೂಳೋದು ಅಥವಾ ಸುಡೋದು ಏನೋ ಒಂದನ್ನು ಮಾಡ್ತೀವಿ. ಪ್ರಕೃತಿನಲ್ಲಿ ಅದನ್ನು ಬೆರೆಸಿದಾಗ ಮಾತ್ರ ಅದು ಡಿಸೆಂಟಿಗ್ರೇಟ್ ಆಗುತ್ತೆ. ಇಲ್ಲದೆ ಅದು ವಾತಾವರಣಕ್ಕೆ ಸೇರಿದರೆ ಹಾಂ ಈ ಶರೀರದ್ದು ತುಂಬ ಅದು ಪಾಯ್ಸನಸ್ ಆಗುತ್ತೆ. ಹಾಗಾಗಿ ಒಂದೋ ಪ್ರಾಣಿಗಳು ತಿನ್ನಬೇಕು, ಪಕ್ಷಿಗಳು ತಿನ್ನಬೇಕು, ಇಲ್ಲ ಮಣ್ಣಲ್ಲಿ ಸೇರೋಗಬೇಕು, ಅದು ಏನೋ ಆಗಿ ಡಿಸೆಂಟಿಗ್ರೇಟ್ ಆದರೆ ಮಾತ್ರ ಅಲ್ಲಿಗೆ ಅದಕ್ಕೆ ಒಂದು ನೆಲೆ ಸಿಕ್ತು ಅಂತ. ಆಮೇಲೆ ಏನಾಗುತ್ತೆ ಅನ್ನೋದು ಕಣ್ಣಿಗೆ ಕಾಣೋದಿಲ್ಲ. ಈ ಪ್ರೇತ ಅಂದರೆ ಯಾವುದು? ಯಾವುದು ಪಂಚಭೂತಗಳ ಶರೀರವನ್ನು ಬಿಟ್ಟು ಒಂದು ಶಕ್ತಿ ಆಗುತ್ತೆ, ಅದು ಒಂದು ಎನರ್ಜಿ ಸ್ಪಿಯರ್. ಅದು ಮೇಲಿನ ಲೋಕಕ್ಕೆ ಹೋಗೋಕ್ಕೆ ಪ್ರಯತ್ನವನ್ನು ಮಾಡುತ್ತೆ. ಮಾಡುವಾಗ ಅದರ ಕರ್ಮ, ಈಗ ಜಾಸ್ತಿ ಭಾರ ಹೊತ್ಕೊಂಡಿದ್ರೆ ನಾವು ಮೌಂಟ್ ಎವರೆಸ್ಟ್ ಹತ್ತಕ್ಕಾಗುತ್ತೇನೋ?
ಆಗಲ್ಲ.
ಆಗಲ್ಲ. As simple as that. ಹಾಗೆ ಈ ಕರ್ಮದ ಭಾರ ಜಾಸ್ತಿ ಇದ್ದರೆ ನಮಗೆ ಮೇಲ್ಮೇಲಿನ ಲೋಕಗಳಿಗೆ ಹೋಗೋದಕ್ಕೆ ಈ ಆತ್ಮಕ್ಕೆ ಶಕ್ತಿ ಬರಲ್ಲ. ಯಾಕೆಂದರೆ ಆತ್ಮವನ್ನು ಕವರ್ ಮಾಡಿರದೆ ಈ ಮನಸ್ಸು, ಮನೋಬುದ್ಧಿ, ಚಿತ್ತ, ಅಹಂಕಾರ ಅಂತ ಎಲ್ಲ ಉಪನಿಷತ್ತುಗಳು ಇದನ್ನು ಹೇಳ್ತದೆ, ಯೋಗಶಾಸ್ತ್ರಗಳು ಹೇಳ್ತವೆ. We are a confluence of five faculties: ಮನಸ್ಸು, ಬುದ್ಧಿ, ಚಿತ್ತ, ಮನೋಬುದ್ಧಿ, ಚಿತ್ತ, ಅಹಂಕಾರ, ನಾಲ್ಕು.
ಹ್ಞೂ ಹ್ಞೂ ಹ್ಞೂ
ಆಯಿತಾ? ಇನ್ನು ಐದು, ಆರು, ಏಳು ಬೇರೆ ಬೇರೆ ರೀತಿ ವರ್ಣನೆಗಳಿದೆ, ಬೇಕಿಲ್ಲ ಈಗ ಅದು. ಹಾಗಾಗಿ ಈ ಆತ್ಮವನ್ನು ಕವರ್ ಮಾಡಿರುವಂಥದ್ದು ಮನೋಬುದ್ಧಿ, ಚಿತ್ತ, ಅಹಂಕಾರದ ಒಂದು ಲೇಯರು. ಹಾಗಾಗಿ ನಾವು ಸತ್ವಿ ಅಂತಂದರೆ ನಾವು ಪೂರ್ತಿಯಾಗಿ ನಾಶ ಆಗೇ ಇರೋಲ್ಲ. ಯಾಕೆಂದರೆ ಈ ಮನಸ್ಸಿದೆಯಲ್ಲ, ಈ ಮನಸ್ಸು ಅನ್ನೋದು ಎಷ್ಟು ಶಕ್ತಿಯುತವಾದ್ದು ಅನ್ನೋದು ಇವತ್ತಿನ ಸೈನ್ಸಿಗೂ ಕೂಡ ಗೊತ್ತಾಗಿಲ್ಲ, ಇನ್ನೂ ಗೊತ್ತಾಗಲಿಲ್ಲ. They are doing lot of experiments. ಅಂದರೆ ನಮ್ಮ ಋಷಿಮುನಿಗಳು ಬಹಳ ಮುಂದಕ್ಕೆ ಹೊರಟೋಗ್ಬಿಟ್ಟಿದ್ದಾರೆ, ಆಯಿತಾ? ಹಾಗಾಗಿ ಈ ಮನಸ್ಸು ಏನು ಮಾಡುತ್ತೆ, ತನ್ನ ಎಲ್ಲ ಆಸೆಗಳು, ವಿಚಾರಗಳು, ಭಾವನೆಗಳು ಇವೆಲ್ಲವನ್ನು ಸ್ಟೋರ್ ಮಾಡ್ಕೊಳ್ಳೋ ಒಂದು ಮೆಕ್ಯಾನಿಸಮ್ ಇದೆ. ಅದನ್ನೇ ಸ್ಮೃತಿ ಅಂತ ಕರಿತೀವಿ, ಮೆಮರೀಸ್ ಅಂತ. It's a like a a black box in aeroplane. Aeroplane ಏನಾದರೂ ಆಕ್ಸಿಡೆಂಟ್ ಆದರೆ ಅದು ಹೇಗಾಯಿತು ಅಂತ ತಿಳ್ಕೊಳ್ಳೋಕ್ಕೆ ಆ ಬಾಕ್ಸನ್ನು ಓಪನ್ ಮಾಡ್ತಾರಂತೆ. ನನಗೆ ಗೊತ್ತಿಲ್ಲ, I heard about it.
ಹೌದು ಹೌದು.
ಹಾಗೆ ಈ ಮನಸ್ಸು ಅನ್ನೋದು ಒಂದು ಬಾಕ್ಸು. ನಾವು ಎಲ್ಲಿಗೆ ಹೋಗ್ತೀವಿ ಅಂದರೆ ಎಲ್ಲಿ ಹೋದ್ರೂ ಅದನ್ನು ತೊಗೊಂಡೇ ಹೋಗ್ತೀವಿ. ಅದೇ ಪ್ರೇತದ ಸ್ಥಿತಿ.
ಓಕೆ, ಆ ಬಾಕ್ಸ್ ಇದೆ, ಬಟ್ ಅದು ದೇಹ ಇಲ್ಲ.
ದೇಹ ಇಲ್ಲ. ಅದಕ್ಕೆ ಇನ್ನೂ ಅನೇಕ ವಿಚಾರಗಳು, ಅನೇಕ ಆಸೆಗಳು. ಮನುಷ್ಯ ಅಂದರೆ ಆಸೆ ತಾನೆ, ಹಾಂ, ಮನುಷ್ಯ ಅಂದರೆ ಮನಸ್ಸು. ಅದೆಲ್ಲವನ್ನು ಸ್ಟೋರ್ ಮಾಡಿಕೊಂಡು ಒಂದು ತುಂಬ ಅಜ್ಜಿಗೆ, ನಾನು ಇದೊಂದು ಉದಾಹರಣೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಡೆತ್ ಬೆಡ್ ಮೇಲಿರೋ ಅಜ್ಜಿ, ಆಕೆಗೆ ನಿನ್ನ ಕೊನೆ ಆಸೆ ಏನಾರು ಏನಾರು ಇದೆಯೇನಮ್ಮ ಅಂತ ಕೇಳಿದ್ರೆ ಹೇಳ್ತದೆ ಅಜ್ಜಿ, ಇಲ್ಲ ಅಂತ ಹೇಳೋದೇ ಇಲ್ಲ. ಯಾಕಂದರೆ ಆಸೆಗಳಿಲ್ಲದಂತಹ ಒಂದು ಮನಸ್ಸಿನ ಸ್ಥಿತಿಯನ್ನು ನಾನು ಟ್ರೈನ್ ಮಾಡ್ಬೋದು ಅನ್ನೋದೇ ನನಗೆ ಗೊತ್ತಿಲ್ಲ, ಆ ಡೈಮೆನ್ಷನ್ನೇ ನನಗೆ ಗೊತ್ತಿಲ್ಲ ಅಲ್ವಾ?
ಹೌದು
ಅಜ್ಜಿ ಹೇಳುತ್ತೆ, ಅಯ್ಯೋ ನನ್ನ ಮೊಮ್ಮಗಳ ಕತೆ ಬಿಡಿ, ಮರಿ ಮೊಮ್ಮಗಳಿದ್ದಾಳಲ್ಲ ಅವಳದೊಂದು ಮದುವೆ ನೋಡ್ಕೊಂಡ್ಬಿಟ್ಟು ಹೋಗಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಕಣೆ ಅಂತ ಹೇಳ್ತದೆ.
ಓಕೆ.
ಸ್ವಾಮಿ ರಾಮರು ಇನ್ನೊಂದು ಉದಾಹರಣೆ ಹೇಳ್ತಾರೆ. ಅವರ ಶಿಷ್ಯರು ಕರೀತಾರಂತೆ, ನನ್ನ ಹೆಂಡತಿ ಡೆತ್ ಬೆಡ್ಡಲ್ಲಿದ್ದಾಳೆ, ತುಂಬ ನಿಮ್ಮನ್ನು ನೆನ್ಪಿಸ್ಕೊ ನೆನಪಿಸ್ಕೊತಾ ಇದ್ದಾಳೆ ಸ್ವಾಮೀಜಿ, ಬಂದು ದಯವಿಟ್ಟು ನೋಡಿ ಅವಳನ್ನು. ಹೋಗ್ತಾರೆ. ತುಂಬ ನೋವಿನಲ್ಲಿ ಒದ್ದಾಡ್ತಾ ಇರುವಂತಹ ಜೀವ. ಸ್ವಾಮೀಜಿ ಹೇಳ್ತಾರೆ, ಸ್ವಾಮಿ ರಾಮ ಆಯಿತು ನಾನು ಬಂದಿದ್ದೀನಲ್ಲ ಇವಾಗ ನಿಮ್ಮ ನೋವು ಕಡಿಮೆ ಆಗುತ್ತೆ, ಆದರೆ ನೀವು ಒಂದು ಕೆಲಸ ಮಾಡಬೇಕೇನು, ಒಂದು ಸಲ ನಿನ್ನ ಇಷ್ಟ ದೇವರೇನಿದೆಯೋ ಅವ್ರ ಹೆಸರನ್ನ ಹೇಳ್ಬಿಡು. ತುಮಾರೇ ಜೋ ಭಗವಾನ್ ಹೈ ಉಸ್ಕೋ ಬುಲಾ ಲೋ ಏಕ್ ಬಾರ್, ನಾಮ್ ಲೇ ಲೋ ಉಸ್ಕಾ ಅಂತ ಹೇಳ್ತಾರಂತೆ. ಆಕೆ ಇಷ್ಟುದ್ದ ಮಾತಾಡ್ತಾರಂತೆ, ಏನು, ಓ ಸ್ವಾಮೀಜಿ ಮೈ ಕೈಸೆ ಕರ್ ಸಕ್ತಿ ಹೂँ, ಮೈ ಇತನಾ ಥಕ್ ಗಯಿ ಹೂँ, ಮೇರಾ ತಬಿಯತ್ ಠೀಕ್ ನಹೀ ಹೈ, ಇತನಾ ದರ್ದ್ ಹೈ ಅಂದರ್. ಸಾರಿ, ಹಿಂದಿನಲ್ಲಿ ಹೇಳ್ತಾ ಇದ್ದೀನಿ. ಶರೀರದಲ್ಲಿ ಇಷ್ಟೊಂದು ನೋವಿದೆ, ಕಾಯಿಲೆ ಇದೆ, ಇಷ್ಟೆಲ್ಲ ಇರ್ಬೇಕಾದ್ರೆ ನಾನು ಆ ದೇವರ ಹೆಸರನ್ನ ಹೆಂಗೆ ಕರೀಲಿ? Can you see the idiotic behaviour in that person? ಏನು ಇಷ್ಟುದ್ದ ಮಾತಾಡೋ ಬದಲು ಹತ್ತು ಸತಿ ದೇವರ ಹೆಸರು ಹೇಳ್ಬೋದಾಗಿತ್ತು. My dear, ದೇವರ ಹೆಸರನ್ನು ಹೇಳಬೇಕು ಅಂತಂದರೆ ಅದಕ್ಕೆ ಟ್ರೈನಿಂಗ್ ಬೇಕು. ಮೈಂಡಲ್ಲಿ ಮೈಂಡಲ್ಲಿ ಚಿತ್ತವೃತ್ತಿಗಳನ್ನು, ಕಾಂಡ್ಯೂಟ್ಸ್ ಆಫ್ the mind, ಅದನ್ನು ನಾವು ಕ್ರಿಯೇಟ್ ಮಾಡ್ಕೊಳ್ಳದೇ ಇದ್ದರೆ there all called circuits. ನಮ್ಮದೆಲ್ಲ ಇರೋದೆಲ್ಲ ಏನು ಆಸೆಗಳದ್ದೇ ಸರ್ಕ್ಯೂಟ್ಸು. ಕೊನೆಯ ಹಂತದಲ್ಲಿ ಭಗವಂತನನ್ನು ನೆನಪಿಸ್ಕೊಂಡು ಒಂದು ಸುಸ್ಥಿತಿಯ ಒಂದು ಲೋಕವನ್ನು ತಲುಪಬೇಕು ಅಂದರೆ ಸಾಧ್ಯ ಇಲ್ಲ. ಹಾಗಾಗಿ ಆಕೆ ಕೊನೆಗೂ ಅಯ್ಯೋ ಸ್ವಾಮೀಜಿ ಅಯ್ಯೋ ಸ್ವಾಮೀಜಿ ಅಂದ್ಕೊಂಡೇನೆ ಪ್ರಾಣ ಬಿಡ್ತಾರಂತೆ. I could not help her ಅಂತಾರೆ.
ನೀವು ದೆವ್ವಗಳ ಬಗ್ಗೆ ಹೇಳ್ತಾ ಇದ್ರಿ, ಇನ್ನೊಂದು ಪ್ರಶ್ನೆ ಅದ್ರ ಬಗ್ಗೆನೇ ಕೇಳ್ಬಿಡ್ತೀನಿ. ಅಂತಂದ್ರೆ ಈಗ ತುಂಬ ಜನ ಹೇಳ್ತಾರಲ್ಲ, ದೆವ್ವ ಹಿಡ್ಕೊಂಡಿತ್ತು ಅನ್ನೋದು ಮಾತು, ಆಮೇಲೆ ನನಗೆ ಕಾಣಿಸ್ತು ಏನೋ ಆ ಥರ ಅಂತನ್ನೋದು, ಅಥವಾ ಯಾರ್ದು ಬೆನ್ನ ಮೇಲೆ ಹೊಡಿತೋದು, ಮಾರ್ಕ್ ಮೂಡಿತ್ತು ಅಂತ ನಮ್ಮ ಮನೇಲೂ ಒಬ್ರು ಹೇಳಿದ್ದು ನೆನಪಿದೆ ನನಗೆ. ಈ ಥರ ನಾವು ಕೇಳ್ತಾನೆ ಇರ್ತೀವಿ. ಇದೆಲ್ಲ ಒಂದು ಎಲ್ಲರೂ ಈಗ ನೀವು ನನಗೆ ಕೇಳಿದಾಗ ನಾನು ಇನ್ ಅವರು ಅವ್ರು ನೋಡಿದಾರೆ ಅಂತ ಹೇಳ್ತೇನೆ, ಅವ್ರು ಕೇಳಿದ್ರೆಲ್ಲ ಅವ್ರು ಅವ್ರು ನೋಡಿದಾರೆ ಅಂತ ಹೇಳ್ತಾರೆ. ನಾನು ನೋಡಿದ್ದೀನಿ ಅನ್ನೋಂಥ ವ್ಯಕ್ತಿ ನನಗಂತೂ ಈವರೆಗೂ ಸಿಕ್ಕಿಲ್ಲ.
ನಾನು ನೋಡಿದ್ದೀನಿ,
<laughs>
ನಿಮಗೆ ಸಂತೋಷ ಆಗುತ್ತೆ, ಯಾಕಂದರೆ ಡೈರೆಕ್ಟಾಗಿ ಉತ್ತರ ಸಿಗುತ್ತೆ ಅಂತ.
ಓಕೆ.
ನಾನು ಸ I think it was New York or Minneapolis.
Okay,
ತುಂಬ ಟ್ರಾವೆಲ್, ಫಸ್ಟಲ್ಲಿ ಟ್ರಾವೆಲ್ ಮಾಡ್ತಿದ್ವಿ ಸ್ವಾಮಿ ರಾಮ ಅವರ ಈ ಧ್ಯಾನದ ಮೆಸೇಜಸ್ನ ಜನರಿಗೆ ತಲುಪಿಸ್ಬೇಕು ಅಂತ. ಎರಡರಲ್ಲಿ ಒಂದು ಸಿಟಿ ನಂಗೆ ಮರ್ತೋಗಿದೆ, ಮೋಸ್ಟ್ಲಿ ಮಿನಿಯಾಪೊಲಿಸ್ ಇರಬಹುದು. ಒಬ್ಬ ಸ್ನೇಹಿತರ ಮನೆಯಲ್ಲಿ ಉಳಿದಿದ್ವಿ. ರಾತ್ರಿ ಸುಮಾರು ಒಂಬತ್ತುವರೆ ಗಂಟೆಗೆ ಊಟ ಎಲ್ಲ, ಅಲ್ಲೆಲ್ಲ ಬೇಗನೆ ಊಟ, ಏಳುವರೆಗೇ, ಭಾಳ ಒಳ್ಳೆಯ ಅಭ್ಯಾಸ ಅದು. ಊಟ ಮಾಡಿ ಅವ್ರ ಜೊತೆಯಲ್ಲೇ ಒಂದಷ್ಟು ದೂರ ವಾಕಿಂಗ್ ಹೋಗಿ, ವೆದರ್ ವಾಸ್ ವೆರಿ ಗುಡ್, ಮಾಡಿ ವಾಪಸ್ ಬಂದು ಮಲ್ಕೊಳ್ಳುವ ಅಂತೇಳಿ ಒಂದು ಹತ್ತು ಗಂಟೆಗೆ ಆಮೇಲೆ ಹೀಗೆ ಕೂತ್ಕೊಂಡು ಆಧ್ಯಾತ್ಮದ ಬಗ್ಗೆ ಮಾತಾಡೋದು, ಅವ್ರ ಪ್ರಶ್ನೆಗಳು ಇದ್ದೇ ಇರುತ್ತಲ್ಲ. ಆಯಿತು, ಒಂದು ಹತ್ತು ಹತ್ತುವರೆಗೆ ಮಲಗಲಿಕ್ಕೆ ಅಂತ ನಾನು ಮತ್ತು ನನ್ನ ಹಸ್ಬೆಂಡ್ ಪಟಾಭಿರಾಮ್ ಇಬ್ಬರೂ ಟ್ರಾವೆಲ್ ಮಾಡ್ತಿದ್ವಿ ಅವಾಗ. Is a very great yogacharya husband. Swami Rama ಅವರಿಗೆ ಅವರು ತುಂಬ ಪ್ರಿಯವಾದಂಥ ಶಿಷ್ಯರು. ಮಲ್ಕೊಳ್ಳೋಕ್ಕೆ ಅಂತ ರೂಮೊಳಗೆ ಹೋಗಿ ಮಲಗಿದ್ದೀವಿ. ಸುಮಾರು ನನಗೆ ಅದು ತುಂಬ ಸಾಫ್ಟ್ ಬೆಡ್ ಸರಿ ಹೋಗಲ್ಲ ನನಗೆ. ವೆಸ್ಟಲ್ಲಿ ಎಲ್ಲೇ ಹೋದ್ರೂ even ten star fifteen star ಹೋಟೆಲಲ್ಲಿ ಉಳಿದ್ರು ನಾನು ಮಲ್ಕೊಳ್ಳೋದು ಕೆಳಗಡೆ ಕಾರ್ಪೆಟ್ ಹಾಕ್ಕೊಂಡೇ ಮಲ್ಕೊಳ್ಳೋದು ನಾನು, ಆಯಿತಾ. ನಾನು ಕೆಳಗಡೆ ಒಂದು ವಿಂಡೋ ಸೈಡ್ ಮಲ್ಕೊಂಡಿದ್ದೀನಿ, ಆಯಿತಾ. ಯಾವುದೋ ಒಂದು ಹಂತದಲ್ಲಿ ನಂಗೆ ಎಚ್ಚರ ಆಯಿತು. ಯಾಕೆ ಎಚ್ಚರ ಆಯಿತು ಅಂತ ನೋಡಿದ್ರೆ, ಇಂಟ್ರೆಸ್ಟಿಂಗ್ಲಿ ಆ ಸ್ಟ್ರೀಟ್ ಲೈಟು ವಿಂಡೋದಿಂದ ರೂಮ್ ಒಳಗಡೆಗೆ ಬರ್ತಾಯಿದೆ. ಕರ್ಟನ್ ಓಪನ್ ಮಾಡಿಟ್ಟಿದ್ವಿ because ಸ್ವಲ್ಪ ಸಮ್ಮರ್ ಟೈಮ್ ಅದು ಅಂಥೇಳಿ. ಎ ಸಿ ಎಲ್ಲ ಆನ್ ಮಾಡ್ಕೋತಾ ಇರಲಿಲ್ಲ ನಾವಲ್ಲಿ, ಅಭ್ಯಾಸ ಇಲ್ಲ ನಮಗೆ. ನೋಡ್ತೀನಿ, ನಾನಿಲ್ಲಿ ಮಲಗಿದ್ದೀನಿ, ಆ ವಿಂಡೋ ಹತ್ರ ಒಂದು ಇಂಗ್ಲೀಷಲ್ಲಿ ಅಪ್ಯಾರಿಷನ್ ಅಂತ ಕರಿತೀವಿ ಅಲ್ವಾ,
ಹೌದು,
ಆ ಥರದ್ದೊಂದು ಇದ್ದಾಗೆ ಕಾಣಿಸ್ತು ನನಗೆ.
ನೆರಳು ಥರ.
ಒಂದೇ ಒಂದು ಒಂದು ವ್ಯಕ್ತಿ ಅಪ್ಯಾರಿಷನ್.
ಹ್ಞೂ ಹ್ಞೂ
ಸ್ವಲ್ಪ ಅದು ನಿದ್ದೆಗಣ್ಣಲ್ಲಿ ನಂಗೆ ಫಸ್ಟ್ ಏನು ಅಂತ ಅರ್ಥ ಆಗಲಿಲ್ಲ. ಕೂತ್ಕೊಂಡು ಹಿಂಗೆ ನೋಡಿದೆ ನಾನು, ಗಾಬರಿ ಆಗಲಿಲ್ಲ ಫಸ್ಟ್, ಯಾಕೆಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಕ್ಕೆ I was taking time. ನೋಡಿದ್ರೆ ಈವನ್ ನಾವು I can remember that face and ಇದು ಏನು ಅಂದರೆ ಅದು ಹಾಫ್ ಬಾಡಿ ಇದೆ, ಪೂರ್ತಿ ಶರೀರ ಅದರಿಂದ ಬಿಡುಗಡೆ ಆಗಿಲ್ಲ, ಒಂದಷ್ಟು ಬೆಳಕಿನ ಶರೀರವೂ ಇದೆ, ಅದು ಕಾಂಬಿನೇಷನ್. ಪ್ರೇತಗಳೆಲ್ಲ ಹಾಗೆ ಇರುವಂಥದ್ದು. ಅದು ಸಾಮಾನ್ಯವಾಗಿ ಅವಕ್ಕೆ ಕೆಲವಕ್ಕೆ ಮಾತಾಡೋದಕ್ಕೆ ಆಗುತ್ತೆ, ಡಿಫ್ರೆಂಟ್ ಗ್ರೇಡ್ಸ್ ಇದೆ ಅದರಲ್ಲಿ. ಅಗೇನ್ ಅದೆಲ್ಲ ಯಾರು ನಿರ್ಧಾರ ಮಾಡ್ತಾರೆ ಅಂದರೆ ಅವರ ಕರ್ಮಗಳೇ ನಿರ್ಧಾರ ಮಾಡೋದು, ಆಯಿತಾ. ಆಕೆ ಆಕೆ western white white person, white lady, middle aged, ಒಂದು ವೈಟ್ ಫ್ರಾಕ್, ಅದರ ಮೇಲೆ ಪಿಂಕ್ ಫ್ಲವರ್ಸ್ ಇರೋದು ಕೊಂಡಿದ್ದಾರೆ.
ಆಕೆ ಹುಡುಗಿ, ಆಕೆ ಹೆಂಗಸು.
ಪಿಂಕ್ ಮೇಲ್ಗಡೆ ಒಂದು ಟಾಪ್. ಕಿಟಕಿ ಹತ್ರ ನಿ ಕಿಟಕಿಯಿಂದ ಒಳಗಡೆ ಬಂದುಬಿಟ್ಟಿದ್ದೆ ಪ್ಯಾರಿಷನ್ನು, ನಿಂತ್ಕೊಂಡಿದ್ದೆ ಅಲ್ಲಿ. ಅದು ನನ್ನನ್ನೇ ನೋಡ್ತಾ ಇದೆ.
ನನಗೆ ಪಟ್ಟಾಭಿಯವರು ಇದ್ದಾರೆ ರೂಮಲ್ಲಿ ಅನ್ನೋದು ನೆನಪಿದೆ. ಆದರೆ ಆಕೆ ನೋಡ್ತಾ ಇದ್ದಾಗ ನನಗೆ ಇವ್ರು ಮನುಷ್ಯರಂತೂ ಅಲ್ಲ, ಒಂದು ಕ್ಷಣ ನನಗೆ ಇದು ಯಾರು ಒಳಗಡೆ ಬಂದಿದ್ದಾರೆ ಅಂತ ಅನ್ನಿಸ್ತು. ಆಮೇಲೆ ಇದು ಏನೋ ಸ್ವಲ್ಪ ಡಿಫ್ರೆಂಟಾಗಿದೆಯಲ್ಲ ಅಂತ ಅನ್ನಿಸ್ತು. ಆಮೇಲೆ ಅಲ್ಲಿ ಸೈಲೆಂಟಾಗಿ ಒಂದು ಕನ್ವರ್ಸೇಷನ್ ನಡೀತು. ಅವಕ್ಕೆ ಮೆಂಟಲ್ ಪ್ಲೇನಲ್ಲಿ ಕಮ್ಯುನಿಕೇಟ್ ಮಾಡುವ ಶಕ್ತಿ ಇರುತ್ತೆ.
ಓಕೆ.
ಋಷಿಮುನಿಗಳಿಗೂ ಇರುತ್ತೆ, ಅವ್ರು ಮಾತಾಡಲೇಬೇಕಿಲ್ಲ, ಆಯಿತಾ? ಬಾಡಿ ಆಫ್ ಲೈಟಲ್ಲಿದ್ದರೆ ಈಗ ಸ್ವಾಮಿ ರಾಮ ಅವ್ರು ನನಗೆ ಅಷ್ಟೊಂದು ಮಾತಾಡ್ಸಿದ್ರಲ್ವ, ಶರೀರ ಬಿಟ್ಟು ಬಿಟ್ಟಿದ್ದ ನೆಕ್ಸ್ಟ್ ಡೇ. ಹಾಗೆ ಕ ಸೈಲೆಂಟ್ ಸ್ಪಿಯರಲ್ಲಿ ಕಮ್ಯುನಿಕೇಷನ್ನು ಎಷ್ಟು ಎಫೆಕ್ಟಿವ್ ಆಗಿರುತ್ತೆ ಅಂತ ನಾವು ನೀವು ಮಾತಾಡ್ದಾಗೆ ಇರುತ್ತೆ ಬೇಕಾದ್ರೆ. ಆಕೆ ಹೇಳ್ತಾ ಇದ್ದಾಳೆ ನನಗೆ, I want to enter your body.
Oh my god, ಯಪ್ಪ.
ಅದನ್ನು ಕೇಳಿದ ತಕ್ಷಣ ನನಗೆ ಹಾರ್ಟ್ ಬೀಟ್ ರೇಸ್ ಆಗೋಯ್ತು.
ಹ್ಞೂ
I was terribly scared.
Okay.
That was my very first experience. ಯಾಕಂದರೆ ನಾನು ಹಿಂಗೆ ಉಡಾಫೆ ಹೊಡಿತಿದ್ದೆ, ಅಯ್ಯೋ ಜನ ಸುಮ್ಮನೆ ಹಿಂಗೆ ಎಲ್ಲ ಹೇಳ್ತಾರೆ, ಅವೆಲ್ಲ ಏನೂ ಇಲ್ಲ ಅಂತ. ನಾನು ನನ್ನ ಗುರುಗಳನ್ನು ಕೇಳಿಯೂ ಕೇಳಿದ್ದೆ, ಇವೆಲ್ಲ do they exist ಅಂತ. ಅದಕ್ಕೆ ಅವರು ಬಹುಶಃ ನಾನು ಅದು ಎಕ್ಸಿಸ್ಟಿಂಗ್ ಅಂತ ಅಂದರೆ ನಾನು ಅದನ್ನು ಯಾವ ರೀತಿ ತಗೊಳ್ತೀನೋ, she is not yet ready ಅನ್ನೋ ಕಾರಣಕ್ಕೆ don't worry about all those things ಅಂತ ಹೇಳ್ಬಿಟ್ಟು he evaded the answer. So I did not get the proper answer from him. ಅದಕ್ಕೇನೇನೋ ಒಂದು ಡೈರೆಕ್ಟ್ ಎಕ್ಸ್ಪೀರಿಯನ್ಸ್ ಇರಲಿ ಅಂತ ಕೊಡಿಸ್ಬಿಟ್ರು ಅಂತ ಕಾಣುತ್ತೆ ಅವರು. ಸೊ ಆಗ ನನಗೆ ತಕ್ಷಣ ಏನಾಯಿತು ಗೊತ್ತಾ, oh it's is a dangerous one, she is capable of entering my body, ನಾನು ಅದನ್ನು ಅಲೋ ಮಾಡಬಾರ್ದು. It's a spontaneous thing. ತಕ್ಷಣ ನಾನು ಗಾಯತ್ರಿ ಮಂತ್ರ ಹೇಳಕ್ಕೆ ಶುರು ಮಾಡಿಬಿಟ್ಟೆ. ಯಾಕೆಂದರೆ ಒಂದು ಟ್ರೆಡಿಷನಲ್ಲಿ ಒಂದು ನಂಬಿಕೆ ಇದೆ, ಇದು ಏನು ಗಾಯತ್ರಿ ಮಂತ್ರವನ್ನು ಹೇಳ್ಕೊಂಡ್ರೆ ಯಾವ ಭೂತ ಪ್ರೇತಗಳು ಅಲ್ಲ, ಬೇಕಾದಷ್ಟು ಮಂತ್ರಗಳಿದೆ, ಬಹುಶಃ ಬ್ರಾಹ್ಮಣರಿಗೆ ಗಾಯತ್ರಿ ಮಂತ್ರ ಹತ್ರ ಆಗಿರೋದ್ರಿಂದ ಹಾಗೆ ಅನ್ಕೋತಾರೋ ಏನೋ ಅಷ್ಟೇ. ಎಲ್ಲ ಇವೆಲ್ಲ ಚಿತ್ತವೃತ್ತಿಗಳೇ. ಇಟ್ಸ್ ತುಂಬ, ನೀವು ಹೇಳಿದಾಗೆ ತುಂಬ ನಿಗೂಢ ಇವೆಲ್ಲ. What is life ಅಂತ ನಾವು ನೋಡ್ತೀವಿ, ಅದು ಅದೇ ಅದನ್ನೇ ಹೇಳ್ತೀನಿ.
Then what happened? Sorry.
So it's only a tip of the iceberg.
ಹ್ಞೂ
ಮೇಲ್ಗಡೆ ಕಾಣೋದು ನೀರಿನ ಮೇಲೆ ನೀರುಗಲ್ಲು, ಒಳಗಡೆ ಇರೋ ಐಸ್ ಎಷ್ಟು ಅಗಾಧವಾಗಿರುತ್ತೆ. ಈ ವಿಷಯಗಳೆಲ್ಲ ಅಂಥದ್ದೇ ಅಂತ. So she started moving towards me. Then I ಮಂತ್ರ ಹೇಳಿ ಅಭ್ಯಾಸ ಇರಬೇಕು, ಆ ಕ್ಷಣದಲ್ಲಿ ಇಲ್ದ್ರೆ ಬರೋದಿಲ್ಲ ಅದು, ಹೆದರ್ಕೊಂಡು ಕೂಡಲೇ ಬರೋದಿಲ್ಲ. ಸೊ ಫಾಸ್ಟಾಗಿ, ಪ್ರೆಡಿ ಫಾಸ್ಟ್ ಹೋಗ್ತಾ ಇದೆ ಮಂತ್ರ, ಹೋಗ್ತಾ ಇದೆ ಮಂತ್ರ. I am still very still. ಅಲ್ಲೇ ನಿಂತ್ಕೊಂಡ್ಬಿಡ್ತದು. ಹಾಗೆ ಹಾಗೆ ಅಲ್ಲೇ ಡಿಸಾಲ್ವ್ ಆಗಿಬಿಟ್ಟು ವಿಂಡೋದಿಂದ ಹೊರಟೋಯ್ತು. ಆಮೇಲೆ I couldn't see her. ಅರೆ ನನಗೆ ಎಷ್ಟು ಭಯ ಆಗಿತ್ತು ಅಂತಂದರೆ ಫುಲ್ ಬೆವ್ತು ಬಿಟ್ಟಿದ್ದೀನಿ ನಾನು. ಆಮೇಲೆ ನಂಗೆ ನೆನಪಾಯ್ತು, ಓ ಇಲ್ಲೇ ಮಲ್ಕೊಂಡಿದಾರಲ್ಲಪ್ಪ ಇವರು ಅಂತ ಹೇಳಿದ್ದ. ಹೋಗ್ಬಿಟ್ಟು ಅವ್ರನ್ನ ಎಬ್ಬಿಸ್ದೆ. ಎಬ್ಬಿಸ್ ಹಾಂ I mean my husband.
ಯಾರು? ಗುರುಗಳನ್ನ? Your husband.
ಹಾಂ ಎಬ್ಬಿಸ್ಬಿಟ್ಟು ಈ ಥರ ಹಿಂಗೇನೋ ಆಯಿತು ಅಂತ ಹೇಳಿ ಅಂತ.
ಹ್ಞೂ
He didn't want to scare me further perhaps. ಅದಕ್ಕೆ ಏನೂ ಇರಲ್ಲ ಬಿಡು ಮಲ್ಕೊ ಅಂತ ಸಮಾಧಾನ ಮಾಡಿಬಿಟ್ರು. ಆಮೇಲೆ I also went off to sleep. ಬೆಳಗ್ಗೆ ಎದ್ದ ಮೇಲೆ I heard my husband telling the house owner ಏನು ಅಂತಂದರೆ, ಹಿಂದ್ಗಡೆ ಅವ್ರದ್ದೊಂದು ಗಾರ್ಡನ್ ಇತ್ತು, ಅಲ್ಲಿ ನೀವು ಒಂದು ಸ್ವಲ್ಪ ಒಂದು ಬ್ರೆಡ್ಡಿಗೆ ಒಂದು ಸ್ವಲ್ಪ ಜಾಮೆಲ್ಲ ಹಾಕ್ಬಿಟ್ಟು ಅದನ್ನು ನೀಟಾಗಿ ಮಾಡಿ ಒಂದು ಪೇಪರ್ ಪ್ಲೇಟಲ್ಲಿ ಆ ಒಂದು ಗಿಡ ಇದೆಯಲ್ಲ ಅದ್ರ ಪಕ್ಕ ಇಟ್ಬಿಡಿ ಅಂತ. ಯಾಕೆ ಯಾಕೆ ಏನು ಏನು ಅಂತ ಕೇಳಿ, ಅವರು ಇಂಡಿಯನ್ನೇ ಕೇಳ್ತಾ ಇದ್ದಾರೆ. ಇಲ್ಲ ಏನು ನೀವೆಲ್ಲ ಅದನ್ನು ತುಂಬ ಏನು ಗಾಬರಿಗೆಲ್ಲ ಏನು ಪಟ್ಕೊಳ್ಳೋದು ಬೇಡ, ಇಟ್ಬಿಡಿ ಅಷ್ಟೇ ಅಂತ ಅಂದರು.
ನಿಮ್ಮ ಹಸ್ಬೆಂಡು? ಓಕೆ.
ಹಾಂ ಹೇಳಿದ್ರು.
ಹ್ಞೂ.
ಇಟ್ಟರು ಅವರು. ಆಮೇಲೆ ಆಯಿತು ಸರಿ. ನಾನು ಆಮೇಲೆ ಅವರು ಹೋದ್ಮೇಲೆ ಕೇಳಿದೆ ಏನಾಯಿತು ಅಂತ. ಅದಕ್ಕೆ ಹೇಳಿದ್ರು, he said that apparition was with me all the time in the night, it was talking to me all the time, it was crying. ಏನು ಅಂದರೆ ಈ ಮನೆ ನನ್ನದು, ನನ್ನ ನನ್ನವರೇ ನನ್ನನ್ನು ಮೋಸ ಮಾಡಿ ಇಲ್ಲಿಂದ ಹೊರಗಡೆ ಹಾಕ್ಬಿಟ್ರು, ಹಾಕಿ ಈ ಮನೇನ ಈಗಿರೋರಿಗೆ ಮಾರಿದ್ದಾರೆ, ನನಗಿದನ್ನು ಬಿಟ್ಟು ಹೋಗೋಕ್ಕೆ ಮನಸ್ಸಿಲ್ಲ, ಆಮೇಲೆ ನಂಗೆ ತುಂಬ ಹಸುವಾಗಿದೆ, ಈ ಮನೆಯವರು ನಂಗೆ ಏನೂ ಕೊಡ್ತಾ ಇಲ್ಲ, ಇನ್ನೊಂದು ನಾನು ಇನ್ನೇನೂ ಕೇಳಲ್ಲ, ಆಮೇಲೆ ಗುಡ್ ಅಪ್ಯಾರಿಷನ್, ಬೇರೆಯವ್ರಿಗೆ ತೊಂದರೆ ಮಾಡೋ ಮನಸ್ಸಿಲ್ಲ, ನೀವು ಅವ್ರಿಗೊಂದು ಸ್ವಲ್ಪ ನನಗೆ ತಿನ್ನೋದಕ್ಕೆ ಏನಾದರೂ ಕೊಟ್ಬಿಟ್ರೆ ನಾನು ಹೋಗ್ತೀನಿ. ಇದು ಕೇಳೋರಿಗೆ ಕಟ್ಟುಕತೆ ಅನಿಸಿದ್ರೂ ಪರವಾಗಿಲ್ಲ, ನನ್ನ ಅನುಭವ ನನಗೆ ಅಷ್ಟೇ. ಇವೆಲ್ಲ ಕೊನೆಗೆ ವ್ಯಾಲಿಡೇಷನ್ ಮಾಡೋದು ಇಷ್ಟೇ, ಇದಕ್ಕಿಂತ ಜಾಸ್ತಿ ವ್ಯಾಲಿಡೇಷನ್ ಮಾಡೋಕ್ಕಾಗಲ್ಲ. ಬಟ್ ನಂಗೆ ಸಿಕ್ತು ನೆಕ್ಸ್ಟ್ ಡೇ ಮಾರ್ನಿಂಗಲ್ಲಿ ವ್ಯಾಲಿಡೇಷನ್ ಸಿಕ್ತು. ಇಲ್ಲದ್ರೆ ನಾನು ಬಹುಶಃ ನಿದ್ದೆ ಮಾಡಿದ ಮೇಲೆ ನನಗೂ ಏನೋ ಆ ಥರ ಏನೋ ಕನಸು ಬಿದ್ದಿತ್ತೇನೋ ಅಂದ್ಕೊಂಡು ನಾನು ಅದನ್ನು ರಿಜೆಕ್ಟ್ ಮಾಡಿಬಿಡ್ತಿದ್ನೋ ಏನೋ ನನ್ನ ಅನುಭವವನ್ನು, ಅಲ್ವೇ?
ಓಕೆ, ಕರೆಕ್ಟ್.
ಸೊ ಅದಕ್ಕೆ ನೀವು ಅದನ್ನು ಇಡಿ ಅಂತ ಹೇಳಿದ್ದೀನಿ ಅವರಿಗೆ. She has promised me, my husband said, is a very good meditator, ಆಯಿತಾ?
ಓ, ಅವ್ರಿಗೂ ಅದು ಕಾಣಿಸಿ ಅದು ಹೇಳಿದೆ.
ಹಾಂ, ಸೇಮ್ ಸೇಮ್ ಟೈಮಲ್ಲಿ.
ಅದು ಅದೇ ಸೇಮ್ ನೈಟ್ ಹೇಳಿದೆಯಾ? ಓಕೆ, ಸೇಮ್ ಟೈಮಲ್ಲಿ ಅದು ಆ ಥರ ಅವ್ರಿಗೆ ಹೇಳಿದೆ, ನಿಮ್ಮ ಈ ಥರ ನಿಮ್ಗೆ ಹೇಳಿದೆಯಾ?
ಹ್ಞೂ ಹ್ಞೂ ನಾನು ಆಮೇಲೆ ಮಲ್ಕೊಂಡ್ಬಿಟ್ನಲ್ಲ.
ಓಕೆ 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 ಹಾಂ ಹ್ಞೂ.
ಹಾಂ, ಆಮೇಲೆ ಅದು ಅವ್ರ ಹತ್ರ ಹೋಗಿ ಅಪ್ರೋಚ್ ಮಾಡಿ ಅವ್ರನ್ನ, ನನ್ನಿಂದ ಕೆಲಸ ಆಗಲಿಲ್ಲಲ್ಲ. ಸಾಮಾನ್ಯ ಶರೀರವನ್ನು ಪ್ರವೇಶ ಮಾಡೋದು ಯಾಕೆಂದರೆ ನಾವು ಊಟ ಮಾಡಿದರೆ ಅದಕ್ಕೆ ತೃಪ್ತಿ ಆಗುತ್ತೆ ಅಂತ, ಹಾಗೆ ಅವು ತೊಗೊಳ್ಳೋದು ಎಕ್ಸ್ಪೀರಿಯನ್ಸಸ್ಸನ್ನು. Even the the urge for sex also they complete entering different bodies. ಶಂಕರಾಚಾರ್ಯರ ಕತೆ ಹೇಳೋದು ಕೇಳಿದ್ರೆ ಗೊತ್ತಲ್ಲ ನಿಮಗೆ.
ಹೌದು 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 ಹೌದು.
ಹಾಗೆ ಹಾಗೆ ಆ ಬ್ರೆಡ್ಡನ್ನು ಅಲ್ಲಿ ಇಟ್ಟು ಅದಕ್ಕೆ ವ್ಯವಸ್ಥೆ ಮಾಡಿದರು, ಪ್ರಾಮಿಸ್ ಮಾಡಿಸ್ಕೊಂಡಿದ್ರು. He was able to converse with her. ನೀನು ಇದನ್ನು ತಿಂದ ಮೇಲೆ ಹಾಂ ನೀನು ಹೋಗಬೇಕು, ಮತ್ತೆ ತೊಂದರೆ ಮಾಡಬಾರ್ದು.
ಓಕೆ.
ನೀ ಅರ್ಥ ಪ್ರಾಮಿಸ್ ಮಾಡಿದರೆ ನಾಳೆ ನಿನಗೆ ನಾನು ಫುಡ್ ಕೊಡಿಸ್ತೀನಿ, ನಾನು ಒಳ್ಳೆ ಥರದನ್ನು ಯಾರಿಗೂ ತೊಂದರೆ ಮಾಡಲ್ಲ, ಇದೊಂದು ನನ್ನ ಕೊನೆ ಆಸೆ, ಸುಮಾರು ದಿವಸದಿಂದ ಈ ಮನೆಯಲ್ಲೇ ಇದ್ದೀನಿ, ಆಸೆ ಪೂರೈಸ್ತು ನನಗೆ, ಈಗ ನನಗೆ ತುಂಬ ಹಸುವಾಗಿದೆ, ನನಗೆ ಕೊಟ್ಟುಬಿಡಿ, ನಾನು ಹೋಗ್ತೀನಿ. ಸೊ ಅವರು ಅದನ್ನು ಇಟ್ಟರು. ನೆಕ್ಸ್ಟ್ ಡೇ ನಾವು we had to leave because we are also travelling.
ಆದರೆ ನನಗೆ ನಾನು ಹೇಳಿದೆ, ನನ್ನ ಅನುಭವ ಈ ಥರ ಆಯಿತು ಅಂತ. ನನಗೆ ಗೊತ್ತಿತ್ತು ಅದು ಇದೆ ಅಂತ ಹೇಳಿ, ನಿನಗೆ ಆಗಲೇ ಹೇಳಿದರೆ ನೀನು ಗಾಬರಿ ಪಟ್ಕೊಳ್ತೀಯ ಅಂಥೇಳಿ ನಿನಗೆ ಸಮಾಧಾನ ಮಾಡಿದೆ. But I knew because it could communicate to me and she knew that some solution I would find for her ಅಂತ ನನ್ನ ಹಸ್ಬೆಂಡ್ ಹೇಳಿದ್ದು.
ಯಾರು ಹೇಳಿದ್ದು? ಓಕೆ ಓಕೆ ಹ್ಞೂ ಹ್ಞೂ.
ಅದನ್ನು ಮಾಡಿದ್ದೀನಿ. She is okay ನಾವು, she will leave the place very confidently he said it. <laughs>